ಫ್ರೆಂಡ್ಸ, ನಿನ್ನೆ ಕಂಟಿನ್ಯೂ ಆಗಿ ತಗೊಂಡಿರುವಂಥ ವಿಡಿಯೋ ಬ್ಲಾಗ್ ಇದಾಗಿರುತ್ತೆ ರೀ. ವಿಡಿಯೋ ಸ್ವಲ್ಪ ಲೆಂತಿ ಕಡಿಮೆ ಐತಿ, ಚೆನ್ನಾಗೈತಿ ವಿಡಿಯೋ, ನೋಡಿ ಸಪೋರ್ಟ್ ಮಾಡಿರಿ. ಏನೆಲ್ಲ ಶಾಪಿಂಗ್ ಮಾಡ್ಕೊಂಬಂದೆ, ಸೊ ಅದಕ್ಕೆಲ್ಲ ಯಾರು ದುಡ್ಡು ಕೊಟ್ಟರು ಅಂತೇಳಿ ನಿಮ್ಗೆ ಗೊತ್ತಾಗಬೇಕಂದ್ರೆ ಕೊನೆವರೆಗೂ ನೋಡಿ.
ಯಪ್ಪ ಫ್ರೆಂಡ್ಸ್, ಇಲ್ಲಂತ್ರು ಎಲ್ಲ ತಿನ್ನೋ ಐಟಮ್ಸ್ ಅದಾವ್ರಿ. ನಮಗೆ ಫೇವ್ರೇಟ್ ಅಂತ ಹೇಳ್ಬೋದು ಈ ಸದ್ಯಕ್ಕೆ ಸ್ವೀಟ್ ಕಾರ್ನ್ ನೋಡ್ರಿ, ಮಸಾಲ ಹೊಡೆದು ಕೊಡತ್ತಾರ ಮಸ್ತಾಗಿ. ನೋಡ್ರಿ ಅಲ್ಲಿ ಎಷ್ಟು ಜನ ಮುಗಿಬಿದ್ದಾರಂತಂದ್ರ ಇಲ್ಲೇ ಗರ್ದಿ ಜಾಸ್ತಿನೇ ಐತಿ ನೋಡ್ರಿ ಫ್ರೆಂಡ್ಸ. ಯಜಮಾನ್ರಿಗೆ ಹಠ ಮಾಡಿ ಕೊಡ್ಸೋಣಕತ್ತೀನಿ. ಸೊ ಅಲ್ಲಿ ನೋಡ್ರಿ, ಸುಲೇಖ ಇಬ್ರು ಕುಂತಾರ, ಅವ್ರ ಕೈ ಪುರ್ಸತ್ತಿಗೆ ಇಲ್ಲ, ಎಷ್ಟೊತ್ತಾತ ನೋಡಕತ್ತಿ. ವಡಾಪಾವ್ ತಿನ್ನೋತನ ಆ ಕಡೆ ಲಕ್ಷ ಇಟ್ಟಿ ನೋಡ್ರಿ. ಕಂಡಪಾಟಿ ರಶ್ ಐತಿ ಇಲ್ಲಿ. ಕೊನೆಗೂ ಕೊಡ್ಸಿದ್ರು ಯಜಮಾನ್ರು.
ಸದ್ಯಕ್ಕೆ ಮನೆಗಂತೂ ಬಂದಿದ್ದೀವ್ರಿ. ಇವತ್ತ ಏನು ತೊಗೊಂಡು ಬಂದೀನಿ ಅಂತೇಳಿ ನಾಳೆ ಲಾಗ್ದೊಳಗೆ, ಸಾರಿ, ನಾಳೆಗೆ ಲಾಗ್ದೊಳಗೆ ಆ್ಯಡ್ ಮಾಡ್ತೀನಿ. ಅಂದರೆ ಇದೇ ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಈಗೇನು ಲಾಗ್ ಏನೇ ಇಲ್ರಿ ಕಂಟಿನ್ಯೂ ಮಾಡೋದಕ್ಕೆ. ಬಟ್ ಇನ್ನೂ ಮಧ್ಯಾಹ್ನದ ಅಡಿಗೆ ಐತಿ. ಸೊ ಹಾಗಾಗಿ ಈಗ ಯಜಮಾನ್ರು ಅದೇ ಒಂಚೂರು ಊಟ ಮಾಡ್ತಾರೆ. ನಾನು ಒಂದು ವಡಪಾವು, ಒಂದು ಸ್ವೀಟ್ ಕಾರ್ನ, ಅಷ್ಟ್ರಾಗೆ ರಗಡ ಆಗ್ಬಿಡ್ತು ನಮಗಂತ್ರ. ಮತ್ತು ಬೇರೆ ಏನೂ ಹೋಗಲೇ ಇಲ್ರಿ. ಅದಿಷ್ಟು ತಿಂದು ನೀರು ಕುಡಿದ್ವಿ, ನೀರಿನ ಬಾಟ್ಲಿ ತೊಗೊಂಡ್ವಿ. ಅದಿಷ್ಟು ನೀರು ಕುಡಿದ್ವಿ ಅಂದ್ರೆ ಹೊಟ್ಟೆ ಉಬ್ಬರ್ಸಂಗೆ ಆಗ್ಬಿಡ್ತು, ಏನೂ ಹೋಗಂಗಿಲ್ಲ. ಈಗ ನೋಡಮ್ ಅವ್ರು ಮತ್ತೆ ನೀವು ಒಂದು ಚಪಾತಿ ಒಂದು ಏನು ಮಾಡ್ಕೊಡ್ತೀನಿ ಹಂಗೆ ಯಾಕದು. ಮತ್ತೆ ಬೆಳಗ್ಗೆ ಸಿಗ್ತೀನಿ. ಬೆಳಗ್ಗೆ ವಿಡಿಯೋನ ಇದ್ರೊಳಗನೆ ಕಂಟಿನ್ಯೂ ಆಗಿ ಮಾಡ್ತೀನಿ ಅಂತ ಹೇಳಿದ್ದೆ ಫ್ರೆಂಡ್ಸ. ಇವಾಗ ಪಿಲ್ಲು ಶಾಲೆಗೆ ಹೋದನ್ರಿ. ಅವನಿಗೆ ಒಂದು ಚಪಾತಿ, ಒಂದೆರಡು ಬೆಂಡೆಕಾಯಿ ಫ್ರೈ ಮಾಡಿ ಕೊಟ್ಟಿನಿ, ಪಲ್ಯ ಥರ ಉಪ್ಪಚ್ಚಿ. ಸೊ ಅವನಿಗೆ ಬಿಡಕ್ಕೆ ಹೋಗ್ಯಾರ ಯಜಮಾನ್ರು. ಸೊ ಇವಾಗ ಏನೈತಿ, ನೀರಿಟ್ಟಿನ್ರಿ ಅವರಿಗೆ ಮೈ ತೊಗೊಳಕ. ಹಂಗೆ ರಾತ್ರಿ ನಾನು ಹೆಸ್ರು ಕಾಳು ನೆನೆ ಇಟ್ಟಿದ್ದೆ ನೋಡ್ರಿ. ಹೆಸ್ರು ಕಾಳು ನೆನೆ ಇಟ್ಟಿನಿ ರೀ ಒಂದು ಬಟ್ಲನ, ಮಸ್ತ್ ನೆಂದವು. ಅವ್ನ ಆಮೇಲೆ ಕಟ್ಟಿಡ್ತೀನಿ. ಬಿಸಿ ನೀರು ಒಂದು ಗ್ಲಾಸ್ ಕಾಸ್ಕೊಂಡಿನಿ, ಲಿಂಬೆಹಣ್ಣಿನ ರಸ ಹಾಕ್ಕೊಂಡಿಲ್ಲ ರೀ, ಮೊದ್ಲು ಕೋಲ್ಡ್ ಆಗೈತಿ ಅದಕ್ಕಂತೇಳಿ. ಸೊ ಇವಾಗ ಆರಾಮ್ಸೆ ಕೂತು ಗ್ಯಾಲ್ರಾಗ ಒಂಚೂರು ನೀರು ಕುಡಿಯೋಣ, ಬಿಸಿ ನೀರು. ನಮ್ಮ ಸಾಹೇಬ್ರು, ನಮ್ಮ ಮೇಡಮ್ಮು ನಾಷ್ಟ ಮಾಡತ್ತಾರ. ಉಪ್ಪಿಟ್ಟು ಮಾಡೀನಿ ರೀ, ಆಳಸ್ ಉಪ್ಪಿಟ್ಟ ನೋಡ್ರಿ. ಅಪ್ಪ ಮಗಳು ಟಿವಿ ಹಚ್ಕೊಂಡು ಇಪ್ಪ ಅಲ್ಲಿ ಹಿಂಗೆ ಕಣ್ಣು ಹೆಂಗೆ ಕಾಣ್ಸತ್ತವ್ರಿ ಹಿಂಗೆ. ತರ್ಲಿ ಇನ್ನೊಂದು ಸ್ವಲ್ಪ. ಕಸದ ಗಾಡಿ ಬಂದೈತ್ರಿ, ನಾಳೆಗೆ ಹೋಗ್ಕರ್ತೀವಿ. ತಳಗದಲ್ರಿ ಕಸರದ ಇದು ಡಬ್ಬಿ, ಅಲ್ಲೇ ಹೋಗಟ್ಲಿ.
ಅದಂತೂ ತಿನ್ರಿ. ಸೊ ಇಲ್ಲಿ ನೋಡ್ಕೋತ ಕೂತ್ ನಾಷ್ಟ ಮಾಡತ್ತಿದ್ದಾರೆ ನೋಡ್ರಿ. ಹಂಗೇನೆ ಇವಾಗ ನಾ ನಾಷ್ಟ ಹಾಕ್ಕೊಂಡೀನಿ. ಮೊದಲು ಅವ್ರದ್ದು ಹಾಲು ಅಂತೇಳಿ ಅವ್ರಿಗೆ ನಾಷ್ಟ ಕೊಟ್ಟು ಹಂಗೆ ಚಾನು ಇಟ್ಟು ನೋಡ್ರಿ ಫ್ರೆಂಡ್ಸ್. ಕಡಕ್ಕೈ ಕುದ್ದೈತ್ರಿ ಚಾ ಮಸ್ತಾಗಿ. ಮೂರು ವಾಟಿ ಇಟ್ಕೊಂಡು ನನಗೂ, ಸ್ನೇಹಗ, ನಮ್ಮ ಯಜಮಾನ್ರಿಗೆ. ಹಂಗೆ ಚಾ ಸೋಸ್ಕೊಂಡು ಹೋಗ್ತೀನಿ ರೀ ಫ್ರೆಂಡ್ಸ್ ನಾನು. ಒತ್ತಟೆ ನಾಷ್ಟ ಚಾ. ಅವ್ರಿಗೆ ಕೈ ತೊಗೊಂಡು ಪುರ್ಸೊತ್ತಿಲ್ಲ, ನಾಷ್ಟ ಬೇಕು, ಚಾ ಬೇಕು. ಯಜಮಾನ್ರು ಒಟ್ಟು ಪುರ್ಸೊತ್ತು ಮಾಡಂಗಿಲ್ಲ ರೀ ಅವರು. ಹಂಗಾಗಿ ಸೊ ಮೊದಲು ಅವ್ರದ್ದು ಮುಗಿಸಿ ಆಮೇಲೆ ನಾ ಮಾಡ್ಕೋತ ಕುಂಡಿರ್ತೀನಿ ರೀ. ಒತ್ತಡ ಸೋಸ್ಕೊತೀನಿ. ಆಮೇಲೆ ಸೋಸ್ಕೊಳಕ್ಕೆ ಹೋದ್ರೆ ಅದು ಏನಾಗುತ್ತಂದ್ರೆ ಒಂಥರ ವಾಸನೆ ಬಂದಂಗೆ ಆಗ್ಬಿಡ್ತ್ರಿ, ಸುಟ್ಟು ವಾಸನೆ. ಟೇಸ್ಟ್ ಇರಲ್ಲ, ಏನಿರಲ್ಲ. ಇದ್ರಾಗ ಸೋಸ್ಕೊಂಡು ಹಿಂಗತಿ ಎತ್ತರಿಸಿ ಹಾಕ್ತೀನಿ ರೀ. ಹಿಂಗೆ ಎತ್ತರಿಸಿ ಹಾಕಿದ್ರೆ ಒಂಥರ ಅದು ಬುರುಗ್ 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 ಆಗ್ತದೆ ನೋಡ್ರಿ, ಭಾರಿ ರುಚಿ ಆಗುತ್ತೆ ನೋಡ್ರಿ. ಅದಕ್ಕಂತೇಳಿ ಕಪ್ಗಳು ಇಲ್ರಿ, ಕಪ್ಗಳು ಖಾಲಿ ಆಗ್ಯಾವ ಫ್ರೆಂಡ್ಸ್, ಎಲ್ಲ ಒಡ್ದವ. ಇನ್ನೊಂದು ಎಡ್ಡ ಉಳ್ದವ, ಅವು ಈಗ ಮುಸ್ರೆ ಆಗದವ. ಈಗ ಹೆಂಗೂ ಸ್ಟೀಲಿನ ಅದಾವಲ್ಲ, ಸ್ಟೀಲರ ಏನು ಕೆಟ್ಟ ಅಲ್ಲಲ್ರಿ. ಅದಕ್ಕೆ ಈಗ ಅದ್ರಾಗ ಕೊಡ್ತೀನಿ. ಈಗ ತೊಗೊತೀನಿ ರೀ ಫ್ರೆಂಡ್ಸ್. ಈಗ ಬರೋ ಸಂಕ್ರಾಂತಿಗೆ ಸಸ್ನಾಗ ಇರ್ತಾವ್ರಿ, ತೊಗೋಬೇಕು. ಮಸ್ತಾಗಿ ಚಾ ರೆಡಿ ಐತ್ರಿ.
ಹಂಗೆ ಹಿಂಗೆ ಮಾಡ್ಕೊತ ಚಾ ನಾಷ್ಟ ಆಗಿ ಒಂಚೂರು ಮತ್ತು ಸ್ನೇಹನ ಬುತ್ತಿಗೆ ರೆಡಿ ಮಾಡ್ಕೊಳೋ ಅಷ್ಟೊತ್ತಿಗೆ 10:30 ಟೈಮ್ ಆಗೇ ಹೋಗ್ಬಿಡ್ತು ನೋಡ್ರಿ. ಮುಂಜಾನೆ ಈ ಗಡಿ ಬಿಡಿ ಗದ್ದಲದೊಳಗೆ ಹೆಂಗೆ ಟೈಮ್ ಹೋಗುತ್ತಾ ಗೊತ್ತಾಗಂಗಿಲ್ಲ ಅಂತಾರೆ. ಫುಲ್ ಬ್ಯುಸಿ ಹೆಣ್ಮಕ್ಳು ನಾವಂತೂ, ನೀವಾಗಲಿ ಎಲ್ಲರೂ. ಸೊ ಹಂಗೆ ಕಡ್ಲಿಬೇಳೆ ತೊಗರಿಬೇಳೆ ಕುದಿಯಕ್ಕೆ ಇಟ್ಟಿದ್ದೀನಿ ರೀ. ತೊಗರಿಬೇಳೆ ಸ್ವಲ್ಪ ಇದ್ದು ಅದು ಈಡಾಕಿದ್ದಿಲ್ಲ, ಅದಕ್ಕೆ ಸ್ವಲ್ಪ ಒಂದು ನಾಲ್ಕು ಕಾಳು ಕಡ್ಲಿಬೇಳೆ ಹಾಕಿ ಕುದಿಸ್ತೀನಿ. ಈಗ ಎಣ್ಣೆಗ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಕುದಿಸಿದ್ದು ಕಡ್ಲಿಬೇಳೆ ತೊಗರಿಬೇಳೆನ ಅದ್ರೊಳಗೆ ಹಾಕಿ ಅರ್ಶಿಣ ಪುಡಿ, ಉಪ್ಪು ಹಾಕೀನಿ ರೀ. ಹಾಗೇನೆ
ಮನ್ಯಾಗ ಮೆಂತ್ಯ ಮತ್ತು ಸಬ್ಬಸ್ಗಿ ಸೊಪ್ಪು, ಒಂಚೂರು ಕೊತ್ತಂಬರಿ ಇತ್ತು, ಮಿಕ್ಸ್ ಮಾಡಿ ಮೂರು ಕ್ಯಾರಿ ಬ್ಯಾಗ್ದಾಗ ಇಟ್ಟಿದ್ದೀನಿ ರೀ. ಅದು ಮೂರೂ ನೀ ಸದ್ಯಕ್ಕೆ ಸೋಸ್ಕೊಂಡು ತೊಳೆದು ಕಟ್ ಮಾಡಿ ಇಟ್ಕೊಂಡಿನಿ. ಸೊ ಇದು ನೋಡಮ್, ಎಷ್ಟು ಬೇಕಷ್ಟು ಹಾಕ್ಕೊಂಡು ಉಳ್ದಿದ್ದು ತೆಗೆದಿಟ್ರೆ ಬರ್ತಾ. ಮೂರು ಮಿಕ್ಸ್ ಮಾಡ್ಕೊಂಡೀನಿ. ಒಂದೇ ಮಾಡಿದ್ರೆ ಕಮ್ಮಿ ಬೀಳ್ತಿತ್ತು. ಸೊ ಎರಡು ಮಿಕ್ಸ್ ಮಾಡಿ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಆಗ್ಬೋದು. ಸೈಡಿಗೆ ಎತ್ತಿ ಇಡ್ತೀನಿ ರೀ ಫ್ರೆಂಡ್ಸ್. ಬೇಕಾದ್ರೆ ಚಪಾತಿ ಹಿಟ್ಟಿನೊಳಗೆ ಒಂದು ಸರಿ ಮಾಡಕ್ಕೆ ಬರ್ತಾ, ಇಲ್ಲಿಕ್ಕೆ ಏನರ ಫ್ರೈ ಮಾಡ್ತೀನಿ. ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ತೀನಿ ನೋಡಿರಿ, ಚೆನ್ನಾಗಾಗತ್ತೆ ರೀ. ಸ್ವಲ್ಪ ಸ್ವಲ್ಪ ಇತ್ತಂದ್ರೆ ಪೆಂಡಿ ಒಂದೊಂದು ಸೂಟ್ ದೊಡ್ಡ ಕೊಟ್ಟಿರ್ತಾರೆ ರೀ ಮೆಂತ್ಯ ಪಲ್ಯ, ಸಬ್ಬಸಿಗೆ ಸೊಪ್ಪು ಒಂದೊಂದು ಸ್ವಲ್ಪ ಸ್ವಲ್ಪ ಇರ್ತಾವೆ, ಈಡಾಗೋದೇ ಇಲ್ಲ ಅದು. ಅದಕ್ಕೆ ಈ ಥರ ಟ್ರೈ ಮಾಡಿ ನಾನು. ಎರಡು ಮಿಕ್ಸ್ ಮಾಡಿ ಮಾಡಿದ್ರೆ ಎರಡು ಥರದ ರುಚಿನೂ ಒಂದೇ ಅಡುಗೆಗೆ ಬಂದುಬಿಡುತ್ತಲ್ಲ, ಮಸ್ತ್ ಆಗುತ್ತೆ ರೀ. ಇದಿಷ್ಟು ಫ್ರೈ ಮಾಡಿದ್ನೆ ಈಗ ಪಲ್ಯ ರೆಡಿ ಆಗುತ್ತೆ ರೀ.
ನೋಡಿರಿ, ಹೆಸರು ಕಾಳು ಚಲೋತ್ನಾಗ ನೀರು ಬಸ್ತೀನಿ ರೀ. ನೀರು ಬಸ್ದು ಈ ಥರ ಒಂದು ಕಾಟನ್ ಅರ್ಬಿ ಒಳಗೆ ಕಟ್ಟಿ ಇಟ್ಬಿಡ್ತೀನಿ ರೀ. ಈ ಥರ ಕಟ್ಟಿನ ಫ್ರೆಂಡ್ಸ, ಕಟ್ಟಿ ಒತ್ತೆಗೆ ಮುಚ್ತೀನಿ ರೀ, ಮ್ಯಾಗ ಇದು ಮಾಡ್ತೀನಿ ರೀ. ಈ ಥರ ಮ್ಯಾಗ ಮುಚ್ಚಿ ಗಾಳಿ ಆಡದೆ ಇರೋ ಜಾಗನಾಗ ಇಟ್ಬಿಡ್ಬೇಕು ರೀ. ಇದಕ್ಕೆ ಸ್ವಲ್ಪ ಹೆಂಗೆ ಇದು ಎಷ್ಟು ಕುದಿ ಇರುತ್ತೆ ನೋಡಿರಿ, ಅಷ್ಟು ಚೆನ್ನಾಗಿ ಕಾಳು ಮೊಳಕೆ ಕಟ್ತಾವೆ.
ಹಾಗೆಯೇ ನೋಡಿರಿ, ಇದು ನಮ್ಮ ಒಂದು ಮದುವೆಯಲ್ಲಿ ಕೊಟ್ಟಿರುವಂಥ ಕಾಟಾರಿ ಫ್ರೆಂಡ್ಸ. ಇದು ಏನಾಗಿತ್ತಂದ್ರೆ ಮಿಡಲ್ದೊಳಗೆ ಒಂದು ಅಡ್ಡವಾಗಿ ಕಟ್ಟಿಗೆ ಏನು ಇರ್ತೈತೆ ನೋಡಿರಿ ಫ್ರೆಂಡ್ಸ, ಅದಕ್ಕೆ ಪದೇ ಪದೇ ಅದು ಯಾಕೋ ಮುರಿಯಾಕತ್ತಿತ್ತು ಫ್ರೆಂಡ್ಸ. ಅದಕ್ಕೆ ರೀಸನ್ ಏನಪ್ಪ ಅಂತಂದ್ರೆ, ಸೊ ಇವ್ರು ನಮ್ಮ ಮನೆ ಫರ್ನಿಚರ್ ಮಾಡಿದ್ದಾರೆ ಮತ್ತು ಇವ್ರಿಗೇನೆ ಇದು ಕಾಟ್ನ ನಾನು ಸ್ವಲ್ಪ ಎಲ್ಲೆಲ್ಲಿ ಡ್ಯಾಮೇಜ್ ಆಗೈತಿ ಅಲ್ಲೆಲ್ಲ ರಿಪೇರಿ ಮಾಡಿ ಮತ್ತು ಸ್ವಲ್ಪ ಹೊಸ ಪ್ಲೌಡನ್ನು ಮೇಲ್ಗಡೆದು ಹೊಸ ಪ್ಲೌಡನ್ನು ಹಾಕೋದಿಕ್ಕೆ ಹೇಳಿದ್ದೆ ನೋಡ್ರಿ. ಅದು ಕಟ್ಟಿಗೆ ನಡ್ಬರ್ಕಿಂದು ಮುರಿದೈತ್ರಿ ಫ್ರೆಂಡ್ಸ. ಈಗ ಇದು ತೊಗೊಳತ್ನ್ಯಾಗ ಹೊಸದಿದ್ದಾಗ ಏನೈತೆ ನೋಡ್ರಿ, ಅದು ಕೂಡ ಮುರೀತದು. ಮತ್ತು ಎರಡನೇದು ತಂದು ಹಾಕಿದ್ರು, ಏನಾಗ ತೋರಿಸಿದ್ನಲ್ಲ ಅದನ್ನು ಕೂಡ ಮುರಿತು. ಸೊ ಯಾಕಂದ್ರೆ ಇಲ್ಲೇನು ಮ್ಯಾಲೆ ಪಳಿ ಹಾಕ್ಯಾರ ನೋಡ್ರಿ, ಇವು ಎರಡು ಪಳಿಗೂ ನಡ್ಬರ್ಕೊಂದು ಲಾಕ್ ಇರ್ತದೆ ರೀ, ಮಳಿ ಬಡ್ದಿರ್ತಾರೆ. ಇಲ್ಲಿ ಕಾಣಿಸ್ತಿರ್ಬೋದು ನಿಮ್ಗೆ ಲಾಕ್ ಸಿಸ್ಟಮ. ಇವ್ರು ಅದನ್ನು ಲಾಕ್ ಹಾಕಿರಲಿಲ್ಲ, ಹಾಗೇನೆ ಕೊಟ್ಟಿದ್ರು. ನಮಗೂ ಅದು ಗೊತ್ತಾಗಲಿಲ್ಲ ಫ್ರೆಂಡ್ಸ. ಇಲ್ಲ ನಡೀತದ ಕುಚ್ ಹೋತ್ನೆ ಬಾಬಿ ಅಂತ ಕೇಸಂದ್ರು. ಹಾಗಾಗಿ ನಾವು ಕೂಡ ಹಾಗೆ ಬಿಟ್ವಿ ಇರಲಿ ಅಂತೇಳಿ. ಸೊ ಆಮೇಲೆ ಏನೈತಿ, ಅದು ನಡ್ಬರ್ಕ ಜಾಸ್ತಿ ಅದ್ರ ಪ್ರೆಷರ್ ಬೀಳಕತ್ತು ನೋಡ್ರಿ, ಹಾಗಾಗಿ ಅದು ಮುರಿದು ಬಿಡ್ತ್ರಿ ಫ್ರೆಂಡ್ಸ. ಸೊ ಇಷ್ಟು ಬೇಜಾರಾಗಕತ್ತಿತ್ತು ನೋಡ್ರಿ, ಹೊಸದನ್ನೇ ತೊಗೊಂಬಿಟ್ರೆ ಬೇಷಾಗಿತ್ತಪ್ಪ. ಇದಕ್ಕೆ ಆಲ್ರೆಡಿ ಇದಕ್ಕೆ ನಾನು ಖರ್ಚು ಮಾಡಿದ್ದೀನಿ ರೀ, ಇದು ರಿಪೇರಿ ಅದೆಲ್ಲ ಮಾಡಿಸ್ಕೊಳೋದಿಕ್ಕೆ. ನನಗೇನಂತಂದ್ರೆ ಬಜೆಟಿಗೆ ಕುಂಡಿರ್ತದ, ಮತ್ತು ಇರಲಿ ಇನ್ನೊಂದು ಚೂರು ಗಟ್ಟಿಮುಟ್ಟೈತಿ, ಮುಂದೆ ಆದಾಗ ತೊಗೊಂಡ್ರಾಯ್ತು ಹೊಸದು. ಹೊಸ ಮನೆಯೊಳಗೆ ಇದೆಲ್ಲ ಸ್ವಲ್ಪ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ ರೀ ಅದು. ಈ ಪಟ್ಟಿಗಳದೆಲ್ಲ ನೀಟಾಗಿ ಆಮೇಲೆ ಮಾಡಿಕೊಟ್ಟಿದ್ದಾರೆ ಅವರು ನೋಡಿರಿ. ನಡ್ಬರ್ಕ ಮತ್ತೊಂದು ತಂದು ಹಾಕಿದ್ದಾರೆ. ಇದು ಸ್ವಲ್ಪ ದಪ್ಪನೇ ಐತಿ. ಇವಾಗ ಏನಾಗಲ್ಲ ತಗೋರಿ, ಮ್ಯಾಗೆಲ್ಲ ಲಾಕ್ ಮಾಡಿಕೊಟ್ಟಿನಿ, ಏನಾಗಂಗಿಲ್ಲ ಅಂತಂದರು. ಸೊ ಒಂದೊಂದು ಸರಿ ಹಿಂಗೆ ಆಗ್ತದೆ ನೋಡಿರಿ, ಯಾವುದಾದ್ರೂ ಓಲ್ಡ್ ಹಳೆ ತಗೋ ಒಂದು ಹಾಳಾದ್ರೆ ಅಂತ ಹೇಳ್ತಿರ್ತಾರೆ. ಬಟ್ ನಮ್ಮದೇ ವಸ್ತುನ ನಾವು ಹಳೇದನ್ನೇ ರಿಪೇರಿ ಮಾಡಿ ಅದಕ್ಕೊಂದು ಹೊಸ ಲುಕ್ಕು ಕೊಟ್ಟು ಯೂಸ್ ಮಾಡ್ಕೊಂಡ್ರಾಯ್ತತ್ ನಾನು ಅನ್ಕೊಂಡ್ವಿ. ಬಟ್ ಅದು ಸ್ವಲ್ಪ ರೊಕ್ಕನೇ ಜಾಸ್ತಿ ಹಾಕುವ ಥರ ಆಯಿತು. ಮತ್ತು ಏನು ಮಾಡೋದ್ರಿ ಫ್ರೆಂಡ್ಸ, ಕೆಲವು ಸಲ ನಾವು ಒಂದು ಶಾಣೆತನ ಮಾಡಕ್ಕೆ ಹೋಗ್ತೀವಿ, ಅದು ಒಂದು ಶಾಣೆತನ <laughs> ಆಗಿಬಿಡ್ತೈತೆ ನೋಡಿರಿ. ಈ ಎರಡಕ್ಕೂ ಅದು ಗ್ರಿಪ್ಪಾಗಿ ಮಿಡಲ್ದಾಗ ಹಿಡ್ಕೊತದ್ರಿ ಫ್ರೆಂಡ್ಸ. ಅದೇನಾಗ್ಬಿಡ್ತಂದ್ರೆ ಇದು ಎರಡು ನಡ್ಬರ್ಕ ಲಾಕ್ ಇರಲೇ ಇಲ್ಲಲ್ಲ, ಹಾಗಾಗಿ ಅದು ಪಳಿಗಳು ಸ್ವಲ್ಪ ಅದ್ರದ್ದು ಭಾರ ಕೆಳಗಡೆ ಕಟ್ಗೆ ಮ್ಯಾಗ ಹೋಗಿ ಅದು ಪದೇ ಪದೇ ಮುರಿತಾ ಐತ್ರಿ. ಇದು ಮೂರನೇದು ಈಗ ತಂದು ಹಾಕಿದ್ದು ಈ ಮನೆಗೆ ಬಂದ ಮ್ಯಾಗ. ಸೊ ಇವಾಗ ಏನೈತಿ ಅದಕ್ಕೆಲ್ಲ ಫಿನಿಶಿಂಗ್ ಕೊಟ್ಟಿದ್ದಾರೆ ನೋಡ್ರಿ. ಯಪ್ಪ ಒಂಥರ ಈಗ ರಿಲ್ಯಾಕ್ಸ್ ಆಯ್ತು ರೀ ರಿಪೇರಿ ಆಗೋಣ.
ತುಂಬ ಅಲ್ಲಿಡೋದನ್ನು ಇಟ್ಟು ಬಾ ಗಪ್ಪ ನಾನು. ಫ್ರೆಂಡ್ಸ, ಇವಾಗ ನೋಡ್ರಿ ನಾವು ಈ ವಸ್ತುಗಳನ್ನ ತಗೊಂಡ್ ಬಂದೀವಿ. ಈ ವಸ್ತುಗಳು ಗಿಫ್ಟ್ ಆಗಿ ನಮ್ಗೆ ಸಿಕ್ಕಿದಾವ ಫ್ರೆಂಡ್ಸ. ಭಾಳ ದಿನ ಆಗಿತ್ತು ಅನ್ಕೊಳಕತ್ತಿದ್ದೆ, ಇದ್ದುದ್ರೊಳಗನೆ ತಿದ್ದಿಕೊಂಡು ಅದ್ರೊಳಗ ನೀಟಾಗಿ ಕಿಚನ್ ಇಟ್ಕೊಂಡೆ ನಾನು. ಸೊ ಇದು ಅವಶ್ಯಕತೆ ಇತ್ತು, ತಗೊಳಕ್ಕೆ ಇದ್ದೆ ನಾನು, ತಗೋಬೇಕು ತಗೋಬೇಕು ಅನ್ಕೋತ ಯೂಟ್ಯೂಬ್ ಪೇಮೆಂಟ್ ಬಂದ್ಬಿಟ್ಟನೆ ನೆಕ್ಸ್ಟ್ ಇದ ತಗೊಳಕಿದ್ದೆ. ಸೊ ಇದು ಕೂಡ ಭಾಳ ಅವಶ್ಯಕತೆ ಇತ್ತು. ನೋಡ್ತಿದ್ರಿ ನೀವು, ನಾನು ಬುಟ್ಟಿ ಒಳಗೆ ಇಡ್ತಿದ್ದೆ ನಾನು ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಬಟಾಟಿ ಇವನ್ನೆಲ್ಲಾನು. ಮತ್ತು ಪುಟ್ಟಿ ಪುಟ್ಟಿ ತುಂಬಿದ್ರ ಜಾಗನೂ ಜಾಸ್ತಿ ಆಗಿಬಿಡ್ತಿತ್ತು. ಸೊ ಇದನ್ನು ಕೂಡ ತಗೋಬೇಕಾ. ಲಾಸ್ಟ್ ಟೈಮ ನಮ್ಮ ಮನೆ ಓಪನಿಂಗ್ ಟೈಮ್ದಾಗ ಕಳಸ್ ತಮ್ಗೆ ತರಕ್ ಹೋಗಿದ್ದೆ ನೋಡ್ರಿ, ಅವಾಗ ಈ ಥರದ್ದು ನೋಡಿದ್ದೆ, ಈ ಥರದ್ದು ನೋಡಿದ್ದೆ. ಇದೊಂಥರ ಟ್ರಾಲಿ ಥರ ಅಂತ ಅನಿಸ್ತೈತಿ, ಹಿಂಗ ಗುಂಡ್ಕೈ ಇದ್ದುದು ಇದ್ದು ರೀ. ಈ ಥರದ್ದು ಹಿಂಗತೆ ಹಿಂಗ ಸರ್ಸಾಡಕ್ಕೂ ಬರ್ತೈತಿ. ಇದು ಅಗಲವಾಗೈತಿ, ಎಷ್ಟು ಅಂಡೆ ಬೇಕಾದ್ರೂ ಕುಂಡಿರ್ತಾವ ಅದಕ್ಕಂತೇಳಿ. ಬಟ್ ಆ ಟೈಮ್ನಾಗ ಆಗಿರ್ಲಿಲ್ಲ, ಯಾಕಂದ್ರೆ ಈಗ ಹೆಂಗ ಬರುತ್ತೆ ಹಂಗ ಹೋದ್ರಾಯ್ತು, ಅದು ಅವಶ್ಯಕತೆ ಇತ್ತು ಹಂಗ ಅಂತೇಳಿ ಇದು ಸ್ವಲ್ಪ ಲೇಟ್ ಆಯ್ತು ತಗೊಳಕ. ಇವಾಗಂತೂ ತಗೊಂಡ್ ಬಂದಿದ್ದೀನಿ ರೀ. ಆ್ಯಕ್ಚುಲಿ ಇವು ನನಗೆ ಗಿಫ್ಟ್ ಆಗಿನೇ ಬಂದು ಅಂತ ಹೇಳ್ತೀನಿ. ಇದು ಮತ್ತೆ ಇದು ಎರಡೂ ನಮ್ಮ ರೇಣುಕಾ ಸಿಸ್ಟರ್ ಅವರು ಅಮೌಂಟ್ ಹಾಕಿದ್ರು ಫ್ರೆಂಡ್ಸ್ ಮೊನ್ನೆ. ಹಾಗಾಗಿ ಅವ್ರದ್ದು ಆ್ಯನಿವರ್ಸರಿ ಇತ್ತು. ಸೊ ಹಾಗಾಗಿ ಅವರು ಏನಾದರೂ ನೀವು ತರಿಸ್ಕೊಂಡು ತಿನ್ರಿ ಮಾಡ್ರಿ ಅಂತೇಳಿ ಸ್ವಲ್ಪ ಅಮೌಂಟ್ ಹಾಕಿದ್ರು ಅವರು. ಬಟ್ ಏನಾದರೂ ತಗೊಂಡು ತಿಂದು ಮಾಡಿದ್ರೆ ಅದು ಒಂದಿಂದಾಗ ವೇಸ್ಟ್ ಆಗಿ ಹೋಗ್ಬಿಡ್ತೈತಿ. ಬಟ್ ಈ ಥರ ಸಾಮಾನು ನನ್ನ ಕಿಚನ್ದಾಗ ಬೇಕಾ ಬೇಕಾಗಿತ್ತು, ಅದಕ್ಕಂತೇಳಿ ಇವೆರಡು ತೊಗೊಂಡು ಬಂದೀನಿ ನೋಡ್ರಿ. 1200 ರೂಪಾಯಿ ಬಿದ್ದು ರೀ ಫ್ರೆಂಡ್ಸ್ ಇವು ಎರಡು ಸೇರಿ. ಕಿಲೋ ಮ್ಯಾಗ ಕೊಟ್ಟಾರ, ಬಟ್ ಎಷ್ಟು ಕಿಲೋ ಏನು ಅಂತೇಳಿ ಯಜಮಾನ್ರಿಗೆ ಗೊತ್ತು. ವಿಡಿಯೋ ಮಾಡೋ ಗದ್ದಲಾಗಿದ್ದೆ ನಾನು. ಒಟ್ಟಿನಲ್ಲಿ 1200 ರೂಪಾಯಿ ಅಮೌಂಟ್ ಎರಡು ಸೇರಿ. ಫುಲ್ ವೇಟ್ ಅದಾವ್ರಿ, ಜಬರ್ದಸ್ತ್ ಅದಾವು, ಹೂವು ಗಟ್ಟಿ ಮುಟ್ಟ ಅದಾವು. ಇಲ್ಲಿ ಪ್ಲೇಟ್ಸ್ ಕೂಡ ಇದಾವು, ತೋರಿಸ್ತೀನಿ ನಿಮ್ಗೆ. ಇವೆರಡು ನಮ್ಮ ಸಿಸ್ಟರ್ ಅವರು ನನಗೆ ಗಿಫ್ಟ್ ಕೊಟ್ಟಿದ್ದಾರೆ. ಅವ್ರ ಹೆಸರನ್ನು ಕೂಡ ಹೇಳಕ್ ಇಷ್ಟ ಪಡಂಗಿಲ್ಲ, ಬಟ್ ನನ್ನ ಖುಷಿಗೋಸ್ಕರ ನಾ ಹೇಳತ್ತಿದ್ದೀನಿ. ಸೊ ಇವಾಗ ನೋಡ್ರಿ ಚೆನ್ನಾಗೈತಿ. ಈ ತರ ಕೆಳಗಡೆ ಗಾಲಿಗಳು ಅದಾವ್ರಿ, ಟ್ರಾಲಿ ತರ ಚೆನ್ನಾಗ್ ಅಂತ ಅನಿಸ್ತದ. ಇದನ್ನ ಸೆಟ್ ಮಾಡ್ತೀನಿ, ಎಲ್ಲೇ ಇಡ್ತೀನಿ ಏನಂತೇಳಿ ನಿಮಗೆ ಮತ್ತೊಂದ್ಸರಿ ಹೋಮ್ ಟೂರ್ ಮಾಡಿದಾಗ ಶೇರ್ ಮಾಡ್ತೀನಿ. ಆಮೇಲೆ ಬುಟ್ಟಿನೂ ಚೆನ್ನಾಗೈತ್ರಿ. ಮತ್ತ ಇದಕ್ಕೆ ಈ ಕಡೆ ಸ್ಪೂನ್ಗಳು ಹಾಕಕ್ಕೂ ಕೊಟ್ಟಿದಾರ. ಚೆನ್ನಾಗೈತ್ರಿ, ಅಗಲವಾಗೈತಿ.
ಮಸ್ತ್ ಐತ್ರಿ ಫ್ರೆಂಡ್ಸ, ಗಟ್ಟಿಮುಟ್ಟ ಅದಾವು. ಹಂಗೆ ಇವು ಈ ಥರ ಟ್ರೈ ತೊಗೊಂಡ್ ಬಂದೀನಿ ಸ್ಟೀಲಿನವ. ಅರ್ಧ ಡಜನ್ ಟ್ರೈ ಕಪ್ ಕುಂಡಿರ್ತಾವು, ನಾಲ್ಕು ಗ್ಲಾಸ್ಗಳು ಕುಂದಿರ್ತಾವು. ಸೊ ಇವು ವೇಟ್ ಅದಾವ್ರಿ, ಮಸ್ತ್ ವೇಟ್ ಅದಾವ, ನೋಡ್ತಿರ್ಬೋದು ನೀವು. ಈ ಥರದ 20 ಪೀಸನ್ನ ನಾನು ಈ ಸದ್ಯಕ್ಕೆ ತೊಗೊಂಡ್ ಬಂದೀನಿ ರೀ ಫ್ರೆಂಡ್ಸ್. ಈ ಥರದ 20 ಪೀಸ್ ತೊಗೊಂಡ್ ಬಂದೀನಿ. ಇವು ಕೂಡ ಎಷ್ಟು ರೊಕ್ಕ ಬಿದ್ದು ಏನಂತೇಳಿ ನಿಮ್ಗೆ ಹೇಳಂಗಿಲ್ಲ, ಬಟ್ ಹೆವಿ ವೇಟ್ ಅದಾವ್ರಿ ಫ್ರೆಂಡ್ಸ್. ಕ್ವಾಲಿಟಿ ಅಂತೂ ಮಸ್ತ್ ಅದಾವು, ಒಳ್ಳೆ ಸ್ಟೀಲ. ಸೊ ಇದು ಎದಕ್ಕೆ ತೊಗೊಂಡ್ ಬಂದೀನಿ, ಇದ್ರದ್ದೊಂದು ಫಂಕ್ಷನ್ ಐತ್ರಿ, ಯಾರಾದ್ರೂ ಗೆಸ್ ಮಾಡ್ರಿ ಕಮೆಂಟ್ನೊಳಗ. ಸೊ 20 ಪೀಸ್ ಅಂತೂ ತಗೊಂಡೇನ್ರಿ. ಕೆಮ್ಮಿ ಕೆಮ್ಮಿ ಎದಿ ಬ್ಯಾನ್ ಆಗತ್ತದ, ಗಂಟ್ಲು ಚುರ್ ಚುರ್ ಮಾಡಕತ್ತದ, ಹೊಟ್ಟಿ ಬ್ಯಾನಿ ಆಗೈತಿ. ಕೆಮ್ಮಿಗೆ ಹೊಟ್ಟೆ ಬ್ಯಾನ್ ಅಂದ್ರೆ ಕೆಮ್ಮಿಗೆ ಏನ ಅಂತಾರವ ನಮ್ಮವ್ವ, ಅಲ್ಲಿಗೆ ಅಲ್ಲಿ ಬ್ಯಾನ್ ಅಂದ್ರ ಮುಗಿ ಹೊಟ್ಟೆ ಬ್ಯಾನ್ ಅಂತ. ಹಂಗತೆ ಕೆಮ್ಮ ನೆಗಡಿ ಬಂತಂದ್ರಿ ಇದು ಕಿವಿ ನೋಸ್ತದ, ತಲೆ ನೋಸ್ತದ, ಕಣ್ಣು ನೋಸ್ತಾವ, ಉಬ್ಬ ಮೂಗ, ಮತ್ತು ಮಾತಾಡತ್ನಾಗ ಇಲ್ಲೆಲ್ಲ ತಲ್ಯಾಗ ಜುಮ್ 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 ಅನ್ನಂಗೆ ಆಗ್ತೈತಿ. ಸೊ ಬುಗುಡಿ ಅಂತ ವಸ್ತಿಲ್ಲ ಅಂತ, ನೆಗಡಿ ಅಂತ ಜದಿ ಇಲ್ಲ ಅಂತ ನೋಡ್ರಿ ಹೇಳ್ಯಾರ ಹಿರಿಯರು. ಸೊ ಹೆಂಗದಾವು, ಇದಂತೂ ಭಾಳ ಇಷ್ಟ ಆಯ್ತು. ಲೈಫ್ ಲಾಂಗ್ ಕಿಚನ್ದೊಳಗ ಒಂದು ದೊಡ್ಡ ವಸ್ತು ಆಯ್ತು ನೋಡ್ರಿ. ಅದಕ್ಕೆ ತಲೆ ಓಡಿಸಿದ್ನೆ. ಅವ್ರು ಕೊಟ್ಟಿದ್ದು ಅಮೌಂಟಿಗೆ ಇದನ್ನ ತೊಗೊಂಡೆಲ್ಲ, ಅವ್ರಿಗೆ ಖುಷಿ ಆಯಿತು ಕಳಿಸಿದ್ದು. ಸೊ ಹಾಗಾಗಿ ಈ ಥರ ತೊಗೊಂಡೆ. Thank you Renuka sister ಅವರೇ, ನೀವು ಕೊಟ್ಟ ಅಮೌಂಟಿಂದ ಇವೆರಡು ತೊಗೊಂಡೇನ್ರಿ. ಆಲ್ರೆಡಿ ಶೇರ್ ಮಾಡೇನಿ ವಾಟ್ಸಪ್ದಾಗ. ಇವು ಒಂದು ಕಿಚನ್ದಾಗ ಒಂದು ಬಾಳಿಕೆ ಬರುವಂಥವು ಮತ್ತು ರೆಗ್ಯುಲರ್ ಆಗಿ ಯೂಸ್ ಮಾಡುವಂಥವು ವಸ್ತು ಆದವು ರೀ ನನಗೆ. ನಾನು ಸೌದ್ರೂ ಮುದುಕಾದ್ರೂ ನನಗೆ ಮೊಮ್ಮಕ್ಕಳಾದ್ರೂ ಇದು ಹೆಂಗೆ ಇರ್ತೈತಿ ಹಂಗೆ ಇರ್ತೈತಿ. ಇವೇನು ಸವಿಲಾರ್ದು ಮಾಡಾರ್ದು. ಯಾವುದೋ ಒಂದು ವಸ್ತುಗಳು ತೊಗೊಂಡ್ವಿಪ್ಪ ಅಂದ್ರೆ ಭಾಳ ದಿನ ಟಿಕಸ್ತಾವ್ರಿ ಅವು. ಅಜ್ಜ ಮುತ್ತಜ್ಜ ಕಾಲದನ್ನು ಕೂಡ ಇವತ್ತಿನವರೆಗೂ ಅದ ಬಾಂಡೆಗಳು ಒಬ್ಬೊಬ್ರ ಮನ್ಯಾಗ. ಸೊ ಇದು ಹರಿಲಾರ್ದು ಮುರಿಲಾರ್ದು ಇದಿಷ್ಟು ತೊಗೊಂಡು ಬಂದೀನಿ. ಸೊ ಜಾಸ್ತಿ ವಿಡಿಯೋ ಲೆಂತಿ ಆಗುತ್ತೆ ಏನೋ. ಹೆಂಗೈತಿ ಕೊಟ್ಟಿರುವಂಥ ಗಿಫ್ಟ್ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಸೊ ನನಗೆ ಹಿಂಗೆ ಇಷ್ಟ ಆಗ್ತದ್ರಿ, ಕೊಟ್ಟಿರೋ ಅಮೌಂಟಿಗೆ ಇದು ವರ್ತ್ ಇರಬೇಕು ಮತ್ತು ನನಗೆ ಯೂಸ್ಫುಲ್ ಆಗಬೇಕು, ಕೊಟ್ಟವ್ರಿಗೂ ಖುಷಿ ಆಗ್ಬೇಕು ಅನ್ನೋ ಆತ್ಮತೃಪ್ತಿ ಅಂತ ಅನಿಸ್ಬೇಕು. ಹಂಗಾಗಿ ಇದು ತಗೊಂಡೆ. ಸರಿನೋ ತಪ್ಪು ಕಮೆಂಟ್ ಮಾಡಿ ಹೇಳ್ರಿ. ನನಗಂತೂ ಇದು ತುಂಬಾನೇ ಇಷ್ಟ ಆಗ್ಬಿಟ್ಟಿದಾವೆ, ಯಾವಾಗ ಒಂದು ಯೂಸ್ ಮಾಡ್ಲಿ ಅನ್ನಂಗೆ ಆಗ್ಬಿಟ್ಟೈತಿ. ಸೊ ಈಗೆಲ್ಲ ಕೆರವೆ ಬಿಚ್ಚಿ ಮೊದಲು ತೊಳೆದು ಒರೆಸಿ ಆಮೇಲೆ ಇದನ್ನ ಇಡ್ತೀನಿ ರೀ, ಸೆಟ್ ಮಾಡಿ ಆಮೇಲೆ ನಿಮ್ಗೆ ತೋರಿಸ್ತೀನಿ. ಈ ವಿಡಿಯೋ ಹೆಂಗೆ ಅನ್ಸಿತ್ತು ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಬಾಯ್.